ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾನಂತೂ ಆರಾಮಾಗಿದ್ದೆ ನೋಡ್ರಿ, ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೇನೆ ಸ್ನೇಹಿತರೆ. ಮತ್ತು ನೋಡ್ರಿ, ರೆಡಿ ಕೂಡ ಆಗೇನಿ. ಇವತ್ತು ಮಂಗಳವಾರ, ಗಣೇಶ ಬಂದು ಇವತ್ತು ನಾಲ್ಕನೇ ದಿವಸ. ಸೊ ಹಿಂಗಾಗಿ ನಮ್ಮ ಮನೆ ಮುಂದೆ ಏನು ಗಣೇಶನ ಕೂರ್ಸ್ಯಾರಲ್ಲ, ಐದು ದಿವ್ಸದ ಗಣೇಶ ಅಂತದ. ಸೊ ಇವತ್ತಿನ ದಿವಸ ಅಂದ್ರೆ ನಾಲ್ಕನೇ ದಿವ್ಸಕ್ಕೆ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ದಾರೆ. ಹಾಗೆ ಅನ್ನಪ್ರಸಾದ ಕೂಡ ಐತಿ, ನಿಮ್ಗೆ ಹೇಳಿದ್ದೆ ನಾನು ಲಾಸ್ಟ್ ಬ್ಲಾಗ್ ಒಳಗೆ. ಬಟ್ ನಾವು ಇವತ್ತು ಹೋಗ್ಲೇಬೇಕಾದಂತ ಅಂದ್ರೆ ನಾವು ಹೊರಗಡೆ ಹೋಗ್ಬೇಕಾಗೈತಿ, ಕೋರ್ಟಿಗೆ ಹೋಗ್ಬೇಕು. ಸೊ ಅದಂತೂ ಬಿಡಾಕ್ ಬರಂಗಿಲ್ಲ, ನಿಮ್ಗೆ ಗೊತ್ತನ ಐತಿ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಬಟ್ ಏನೈತಲ್ಲ, ಆ ಸತ್ಯನಾರಾಯಣಿಗೆ ಪ್ರಸಾದ ಮಾಡಿಕೊಟ್ಟೆ ನಾನು, ನಮ್ಮ ಮನೆಯಿಂದ ಪ್ರಸಾದವಾಗಿರ್ಲಿ ಅಂತ ಸತ್ಯನಾರಾಯಣಿಗೆ ಪ್ರಸಾದ ಮಾಡಿಕೊಟ್ಟೆ. ಮತ್ತು ನಿನ್ನೆ ಗಣೇಶನಿಗೆ ಇಪ್ಪತ್ತೊಂದು ಕರಿಗಡಬನ್ನ ತಗೊಂಡು ಹೋಗಿ ನೈವೇದ್ಯ ಮಾಡಿ ಎಲ್ಲನೂ ದರ್ಶನ ಮಾಡ್ಕೊಂಡು ಬಂದ್ವಿ. ಬಟ್ ಕರೆಂಟ್ ಇರಲಿಲ್ಲ, ನಾನು ಹಿಂಗಾಗಿ ಕತ್ತಲದಲ್ಲಿ ಏನು ವಿಡಿಯೋ ತಗೊಳ್ಳೋದು ಅಂತ ಹೇಳಿ ತಗೊಳ್ಳಿಲ್ಲ ಸ್ನೇಹಿತರೆ. ಬಟ್ ನಿನ್ನೆ ಗಣೇಶನಿಗೆ ನೈವೇದ್ಯ ಆಯಿತು, ಇವತ್ತು ಸತ್ಯನಾರಾಯಣಿಗೆ ನೈವೇದ್ಯ ಆಯಿತು. ಮಧ್ಯಾಹ್ನ ಅಷ್ಟೊತ್ತಿಗೆ ಬರ್ತೀವಿ, ಅನ್ನ ಪ್ರಸಾದ ಐತಿ ಹಿಂಗಾಗಿ. ಮತ್ತು ಇನ್ನೂ ಏನು ವಿಶೇಷಪ್ಪ ಅಂದ್ರೆ, ಮೊದಲನೇ ವರ್ಷ ಗಣೇಶ ಇಟ್ಟಾರ ಇಲ್ಲೇ, ಭಾಳ ಚಂದ ಮಾಡಿದ್ರು. ನಿಮ್ಗೆ ಹೇಳ್ದೆ ನಾನು, ಆ ಸ್ವಾಗತ ನೋಡಿದ್ರಿ ನೀವು ಗಣೇಶಂದ, ನನಗಂತೂ ತುಂಬಾನೇ ಇಷ್ಟ ಆಯಿತು. ಹಾಗೇನ ಬಹಳ ಚೆನ್ನಾಗಿ ನೋಡ್ಕೋತಾ ಇದಾರೆ ಎಲ್ಲರೂ ಸೇರಿ, ಆ ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಚೆನ್ನಾಗಿ ಮಾಡಾಕತ್ತಾರ, ಅದೊಂದು ಖುಷಿ ನನಗೆ. ಆಮೇಲೆ ಏನಪ್ಪಾ ಅಂತಂದ್ರೆ, ಫಸ್ಟ್ ವರ್ಷ ಆದ್ರೂ ಕೂಡ ಕಾಂಪಿಟೇಷನ್ ಇಟ್ಟಾರ. ಆ ಇವತ್ ನಾಲ್ಕನೇ ದಿವಸ ಮತ್ತು ಸತ್ಯನಾರಾಯಣ ಪೂಜೆ ಇರೋದ್ರಿಂದ ಇವತ್ತ ರಂಗೋಲಿ ಸ್ಪರ್ಧೆಯನ್ನ ಇಟ್ಟಿದ್ರು. ಸೊ ಎಲ್ಲರೂ ರಂಗೋಲಿಯನ್ನ ಹಾಕ್ತಾ ಇದಾರೆ, ನಿಮ್ಗೆ ಶೇರ್ ಮಾಡ್ತೀನಿ. ನಾವು ಅದ ಹಿಂಗ್ ಹೊರಗೆ ಹೋಗೋದಿತ್ತು ನೋಡ್ರಿ, ಹಿಂಗಾಗಿ ಮತ್ತು ಕಾವೇರಿಗೂ ರಜೆ ಇಲ್ಲ, ಹಿಂಗಾಗಿ ನಾವೇನು ಭಾಗವಹಿಸಿಲ್ಲ. ಬಟ್ ಸಾಕಷ್ಟು ಜನ ಭಾಗವಹಿಸ್ಯಾರ ಮತ್ತು ಸಾಕಷ್ಟು ಬ್ಯೂಟಿಫುಲ್ ಆದ ರಂಗೋಲಿನ ಬಿಡ್ಸ್ಯಾರ. ಆ ಕಲರ್ಫುಲ್ ಆದ ರಂಗೋಲಿ ಭಾಳ ಅಂದ್ರೆ ಭಾಳ ಚಂದ ಮಾಡ್ಯಾರ. ಆ, ಹಾಕ್ಯಾರ ರಂಗೋಲಿನ, ನಿಮ್ಗೆ ಶೇರ್ ಮಾಡ್ತೀನಿ ನಾನು. ಫಟ್ ಫಟ್ ಅಂತ ಮಾತಾಡಕತ್ತೀನಿ because ನಂಗೆ ಲೇಟ್ ಆಗೈತಿ, ನಾ ಹೋಗ್ಬೇಕಾಗೈತಿ ಈಗ ಕೋರ್ಟಿಗೆ. ಹತ್ತು ಹತ್ತು ಗಂಟೆ ಆಗ್ತಾ ಬಂತು, ಹಿಂಗಾಗಿ ಸ್ನೇಹಿತರೆ ಹೋಗ್ತಾ ಇದ್ದೀನಿ. ಮತ್ತೀಗ ಸತ್ಯನಾರಾಯಣ ಪೂಜೆ ಕೂಡ ಸ್ಟಾರ್ಟ್ ಆಗೈತಿ, ಅನೌನ್ಸ್ಮೆಂಟ್ ಕೂಡ ಮಾಡಾಕ ನೋಡತ್ತೀರಿ ಸ್ಪೀಕರ್ ಸೌಂಡ್. ಸೊ ಅಂದ್ರೆ ಒಂಥರ ಮುಜುಗರ ಪಟ್ಕೊಳ್ತಾರ, ಒಂಥರ ಏನೋ ಒಂಥರ ಕಸ್ಬಿಸಿ ಆಗ್ತೈತಲ್ಲ ಅನೌನ್ಸ್ಮೆಂಟ್ ಮಾಡ್ಲಿಕ್ಕೆ. ಸೊ ನೀ ಮಾಡು ನೀ ಮಾಡು ಅಂತ ಹೇಳಿ ಒಬ್ಬರ ಮೇಲೆ ಒಬ್ರು ಹಾಕಾಕತ್ತಾರ. ನಾನು ಅಷ್ಟೇನ ಇಷ್ಟು ಕ್ಯಾಮ್ರಾ ಮುಂದೆ ಇಷ್ಟು ಮಾತಾಡ್ತೀನಿ ಅಷ್ಟೇನ, ಡೈರೆಕ್ಟಾಗಿ ಸ್ಟೇಜ್ ಮೇಲೆ ಅಷ್ಟೊಂದು ನನಗೂ ಇದಾಗೋದಿಲ್ಲ. ಅದು ಇರ್ತದ ಅಂತ ಒಂದು ಒಂದು ಫೀವರ್ ಇರ್ತೈತಿ ಯಾರಿಗಾದ್ರೂ ಅದ. ಸೊ ಆ ಥರ ನೀನ ಅನೌನ್ಸ್ ಮಾಡು ನೀ ಅನೌನ್ಸ್ ಮಾಡು ಅಂತ ಹೇಳಿ ಗುದ್ದಾಡಕತ್ತಾರು. ಸೊ ಇನ್ನೇನು ಅನೌನ್ಸ್ಮೆಂಟು ಆಗ್ತೈತಿ, ಎಲ್ಲರಿಗೂ ಪೂಜಾಕ್ಕೂ ಆಯಿತು, ಹಾಗೇನ ಅನ್ನಪ್ರಸಾದಕ್ಕೂ ಆಯಿತು, ಎಲ್ಲರಿಗೂ ಇನ್ವೈಟ್ ಮಾಡ್ತಾರ ಸಂಪೂರ್ಣ ಏರಿಯಾದವರಿಗೆ. ಸೊ ಈ ರೀತಿಯಾದ ಒಂದು ಹಬ್ಬ ಅಂತಾನೆ ಹೇಳ್ಬೋದು, ಖುಷಿ ಕೊಡ್ತೈತಿ. ಬಟ್ ಅನಿವಾರ್ಯ ನಾನು ಹೊರಗೆ ಹೋಗ್ಬೇಕಾಗೈತಿ, ಹೋಗಿ ಬಂದಿಂದ ಮತ್ತೆ ಜಾಯ್ನ್ ಆಗೋಣಂತ ಸ್ನೇಹಿತರೆ. ಈಗ ಫಟ್ ಅಂತ ಮುಗಿಸ್ಕೊಂಬರೋಣ ಕೆಲಸನ. ನಾನೀಗ ನಿಮ್ಗೆ ರಂಗೋಲಿನ ಶೇರ್ ಮಾಡ್ತೀನಿ ಬರ್ರಿ.
ಸ್ನೇಹಿತರೆ ನೋಡ್ರಿ, ಬಾಗಲ್ದಾಗ ನಿಂತ್ಕೊಂಡ್ರೆ ಸಾಕು, ಎಲ್ಲ ರೋಡ್ ತುಂಬ ಸುಂದರವಾದ ಒಂದು ರಂಗೋಲಿಗಳ, ಕಲರ್ಫುಲ್ಲಾದ ರಂಗೋಲಿಗಳನ್ನು ಬಿಡಿಸ್ತಾ ಇದ್ದಾರೆ.
ನಾನು ಹೊರಗಡೆ ಹೋಗೋದ್ರಿಂದ ನಾನು ನಮ್ಮ ಮನೆಯಿಂದ ಯಾರೂ ಪಾರ್ಟಿಸಿಪೇಟ್ ಮಾಡಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಎಷ್ಟು ದೊಡ್ಡ ದೊಡ್ಡ ರಂಗೋಲಿ, ಅದು ಕೂಡ ಫ್ರೀ ಹ್ಯಾಂಡು, ಚುಕ್ಕಿ ಇಟ್ಟಿದ್ದು, ಎಷ್ಟೊಂದು ಚಂದ ಬಿಡಿಸ್ಯಾರಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಬಿಡಿಸ್ಯಾರ ನೋಡ್ರಿ. ನಮ್ಗೆ ಆಶ್ಚರ್ಯ ಆಯ್ತು, ಹಬ್ಬ ಇಷ್ಟು ಚಂದನು ಇವರೆಲ್ಲ ರಂಗೋಲಿ ಇಷ್ಟು ಚಲೋ ಬಿಡಿಸ್ಬೋದಾ ಅಂಥೇಳಿ. ನೋಡ್ರಿ, ನೋಡ್ತಾ ಇದ್ರಲ್ಲ, ಎಲ್ಲ ಫುಲ್ ರೋಡ್ ಎಲ್ಲನೂ ಎಷ್ಟು ಅಲಂಕಾರ ಆಗೈತೆ ನೋಡ್ರಿ. ಈ ರೋಡ್ ಆಗಿದ್ದನು ರಂಗೋಲಿಗೆ ಒಂದು ಚಂದನೂ ಅನ್ನಿಸ್ತು. ನೋಡ್ರಿ ಎಷ್ಟು ಮಸ್ತ್ ಮಸ್ತ್ ರಂಗೋಲಿ ಅದಾವ. ಈ ಥರ ಸ್ಪರ್ಧಾ ಎಲ್ಲ ಚೆನ್ನಾಗಿ ಅನ್ನಿಸ್ತಾವ, ಖುಷಿ ಅನ್ನಿಸ್ತೈತಿ ನೋಡ್ರಿ. ಎಲ್ಲ ಹೆಣ್ಮಕ್ಳು, ದೊಡ್ಡೋರು ಸಣ್ಣೋರು ಎಲ್ಲರೂ ಪಾಲ್ಗೊಂಡಾರ ಇದ್ರೊಳಗೆ. ಮಸ್ತಾಗಿ ಕಲರ್ ಕೂಡ ಕೊಡಕತ್ತಾರ. ಮತ್ತು ಒಂದು ಕಡೆ ಸತ್ಯನಾರಾಯಣ ಪೂಜೆ ತಯಾರಿ ಕೂಡ ನಡೆಸ್ಯಾರ ಸ್ನೇಹಿತರೆ. ಮತ್ತು ಇವತ್ತು ಅನ್ನಪ್ರಸಾದ ಕೂಡ ಆಯ್ತಂತನೂ ಹೇಳಿದ್ದೆ ನಿಮ್ಗೆ. ಅದು ಕೂಡ ಅಡುಗೆ ಭಟ್ರು ಬಂದು ಅಡುಗೆನ ಮಾಡ್ತಾಯಿದ್ದಾರೆ. ಎಲ್ಲ ಅಡುಗೆ ಮಾಡ್ತಾಯಿದ್ದಾರೆ ಅಂದ್ರೆ ಮಂಜುಳಾ ಅವ್ರ ಮನೆ ಮುಂದೆ ಅಡುಗೆನ ಮಾಡ್ತಾಯಿದ್ದಾರೆ. ಮತ್ತು ಒಂಚೂರು ಏಲಕ್ಕಿ ಪೌಡರ್ ಎಲ್ಲ ಮಿಕ್ಸಿ ಮಾಡಿಕೊಟ್ಟೆ. ಹಾಗೆ ಸತ್ಯನಾರಾಯಣ ಪೂಜೆಗೆ ಮನೆಗಳು ಬೇಕಾಗಿತ್ತು, ಕುಂದ್ರು ಮನೆಗಳಂತ ಹೇಳಿ ಕರಿತೀವಿ ನಾವು, ಆ ಮನೆಗಳನ್ನು ಕೂಡ ಕೊಟ್ಟೆ ಪೂಜೆಗೆ. ನೋಡಿರಿ ಗಣೇಶನ ಒಂದು ದರ್ಶನ. ಮತ್ತು ಕರ್ಚಿಕಾಯಿ ಮಾಡಿದ್ದೆ ಅಂತ ಹೇಳಿದೆ ನೋಡಿರಿ. ಪ್ರಸಾದ ಹಂಚಿ ಇನ್ನೂ ಕೂಡ ಒಂದಿಷ್ಟು ಕರ್ಚಿಕಾಯಿ ಮಿಕ್ಕ್ಯಾವು. ಒಂದು ಇಪ್ಪತ್ತೊಂದು ಕರ್ಚಿಕಾಯಿನ ಮಾಡಿದ್ದೆ ನಾನು. ಹಾಗೆ ಒಂದಿಷ್ಟು ಉಂಡೆಗಳಿದ್ವಲ್ಲ, ಸೊ ಅದನ್ನೆಲ್ಲ ನೈವೇದ್ಯ ಮಾಡಿದ್ವಿ ನಿನ್ನೆ ದಿವಸ ಗಣೇಶನಿಗೆ. ಹೂವಿನ ಮಾಲೆ ಎಲ್ಲ ತೊಗೊಂಡು ಬಂದು. ಇವತ್ತು ಸತ್ಯನಾರಾಯಣ ಪೂಜೆ ಇರೋದ್ರಿಂದ ನೋಡ್ರಿ ಮಂಟಪ ಎಲ್ಲ ಅಲಂಕಾರ ಆಗೈತಿ, ಪೂಜೆನೂ ಸ್ಟಾರ್ಟ್ ಆಗೈತಿ ಆಲ್ಮೋಸ್ಟ್. ಚಂದ್ರು ಮಾಮಾರ ಕೂತಾರ ಪೂಜೆಗೆ. ಮತ್ತು ಏನಪ್ಪ ಅಂದ್ರೆ ಅಡುಗೆ ಏನು ಮಾಡಿಸ್ತಾ ಇದ್ದಾರಲ್ಲ, ಅಲ್ಲೇನ ಸತ್ಯನಾರಾಯಣ ಪ್ರಸಾದ್ ಕೂಡ ಮಾಡ್ಸ್ಯಾರ ಅವರು ಈ ಒಂದು ಗುಂಪಿಂದ. ಬಟ್ ನಾನು ನನ್ನ ಮನೆಯಿಂದ ನಾನು ಸತ್ಯನಾರಾಯಣ ಪ್ರಸಾದನ ಮಾಡಿ ನಾನು ಕೂಡ ಇಲ್ಲೇ ಕೊಟ್ಟು ಕಳಿಸಿದ್ದೀನಿ. ಸೊ ನಂತರದಲ್ಲಿ ಅದನ್ನು ಕೂಡ ನೈವೇದ್ಯ ಮಾಡಿ ಎಲ್ಲರಿಗೆ ಪ್ರಸಾದ ಹಂಚ್ರಿ ಅಂತಲೂ ಕೂಡ ಹೇಳಿದೆ ನಾನು. ಇಲ್ಲಿರುವಂಥ ಹುಡುಗರಿಗೂ ಹೇಳಿದೆ, ಹಾಗೆ ಚಂದ್ರು ಮಾಮಾರ್ಗೇನು ಹೇಳಿದೆ. ಯಾಕಂದ್ರೆ ನಾವು ಹೊರಗಡೆ ಹೋಗ್ತಾ ಇದ್ದೀವಲ್ಲ, ಅದಕ್ಕೋಸ್ಕರ ಇಲ್ಲಿ ಇಟ್ಟಿದ್ದೈತಿ, ಸ್ವಲ್ಪ ನೈವೇದ್ಯ ಮಾಡಿ ಎಲ್ಲರಿಗೆ ಪ್ರಸಾದ ಕೊಡ್ರಿ ಮಾಮಾರ ಅಂತ ಹೇಳಿ. ಇಷ್ಟೆಲ್ಲ ಆದಮೇಲೆ ನಾನು ರೆಡಿಯಾಗಿ ಬಂದು ಎಲ್ಲ ಡೋರೆಲ್ಲ ಕ್ಲೋಸ್ ಮಾಡಿ ಬಂದು ದರ್ಶನ ಮಾಡಿಕೊಂಡೆ ದರ ಗಣೇಶಂದು. ಒಳ್ಳೇದು ಮಾಡಪ್ಪ ಎಲ್ಲನೂ, ಮತ್ತು ಹೋಗೋ ಕೆಲಸನೂ ಆದಷ್ಟು ಒಳ್ಳೆ ರೀತಿಯಿಂದ ಮುಗೀಲಿ ಅಂಥೇಳಿ ಒಂದು ಆಶೀರ್ವಾದನ ಬೇಡಿಕೊಂಡು ಈಗ ನಾನು ಹೊರಡ್ತಾ ಇದ್ದೀನಿ. ಯಾಕಂದರೆ ಇಲ್ಲೆಲ್ಲ ಅಲಂಕಾರ ಮಾಡ್ಯಾರ ಮತ್ತು ಲೈಟಿಂಗ್ಸ್ ಎಲ್ಲ ಮಾಡಿರೋದ್ರಿಂದ ಇಲ್ಲೇ ಕಾರು ಬರೋದಿಲ್ಲ ಮತ್ತು ರಂಗೋಲಿ ಎಲ್ಲ ಬಿಡಿಸ್ಯಾರಲ್ಲ. ಸೊ ಹೀಗಾಗಿ ನಾನೇ ನೋಡಿರಿ ಅವ್ರ ಮನೆ ಕಡೆನೇ ಹೋಗ್ತಾ ಇದ್ದೀನಿ. ನೋಡಿರಿ ಎಷ್ಟು ಮಸ್ತ್ ಬಿಡಿಸ್ಯಾರ ಅಂಥೇಳಿ. ನನಗಿದು ರಂಗೋಲಿ ಭಾಳ ಇಷ್ಟ ಆಯಿತು ಮತ್ತು ಈ ರಂಗೋಲಿನೂ ತುಂಬಾ ಇಷ್ಟ ಆಯಿತು. ಸಿಂಪಲ್ ಆದ್ರೂ ಕಲರೆಲ್ಲ ನೀಟಾಗಿ ಎಷ್ಟು ಚೆನ್ನಾಗಿ ಕಾಂಬಿನೇಷನಲ್ಲಿ ಕೊಟ್ಟಿದ್ರು ಅವನ್ನೆರಡು ರಂಗೋಲಿ. ಭಾಳ ಇಷ್ಟಪಟ್ಟೆ ನೋಡಿರಿ ಸ್ನೇಹಿತರೆ. ನಿಮಗೆ ಹೆಂಗೆ ಅನಿಸ್ತು ರಂಗೋಲಿ ಸ್ಪರ್ಧಾ, ರಂಗೋಲಿಗಳು ಖಂಡಿತವಾಗ್ಲೂ ತಿಳಿಸ್ರಿ ಅಂತ ಹೇಳ್ತೇನೆ ನೋಡಿರಿ. ಮತ್ತು ನಾವು ಮತ್ತು ಕಾಕ, ನಾನು ಮತ್ತು ತಮ್ಮ ಇಲ್ಲಿಂದ ಮನೆಯಿಂದ ಹೊರಟ್ವಿ. ಕಾಕಾನೂ ಬರ್ತಾ ಇದ್ದಾರೆ ನಮ್ಮ ಜೊತೆ ಕೋರ್ಟ್ಗೆ. ಮತ್ತು ನಮ್ಗೆ ಕಾವೇರಿ ಜಾಯ್ನ್ ಆಗ್ತಾಳೆ ನೋಡ್ರಿ ಮುಂದೆ. ಯಾಕಂದ್ರೆ ಆಕೆಗೆ ಬಂದು ಹೋಗಬೇಕು ಅಂತಂದಿದ್ರಂತ, ಅಂದ್ರೆ.
ನಿನ್ನ ಟೈಮ್ ಆಗುವವರೆಗೆ ಸ್ವಲ್ಪ ಬಂದು ಹೋಗು ಅಂತ ರಜೆ ಕೊಟ್ಟಿದ್ದಿಲ್ಲ. ನಂತರದಲ್ಲಿ ರಜೆ ಅಂತ ಹೇಳ್ಬೋದು. ಈಗ ನಾವೇನು ಕರ್ಕೊಂಡು ಹೋಗ್ತೀನಲ್ಲ ಅಲ್ಲಿಂದ ರಜೆ ಅಂತ ಹೇಳ್ಬೋದು ಸ್ನೇಹಿತರೆ. ಸರಿ ಬಿಡು, ಹೋಗಿರೋಣ ಬೆಳಗ್ಗೆ, ನಾನು ಹನ್ನೊಂದು ಹನ್ನೊಂದುವರೆ ಅಲ್ವಾ, ಆ ಟೈಮಿಗೆ ಬಂದು ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತಂದಿದ್ದೆ. ಅದಕ್ಕೋಸ್ಕರ ಈಗ ನಾವೆಲ್ಲರೂ ಕೂಡ ಹೊರಟ್ವಿ. ಇನ್ನೇನು ಆಕಿನ ಕರ್ಕೊಂಡು ಹೋಗ್ಬೇಕು ನೋಡ್ರಿ. ಮತ್ತು ಇದು ನಮ್ಮ ರೈಲ್ವೆ ಬ್ರಿಡ್ಜ್ ನಿಮ್ಗೆ ತೋರಿಸಿದ್ದೀನಿ ನಾನು. ಈ ಬ್ರಿಡ್ಜ್ ಬಗ್ಗೆನೂ ಸಾಕಷ್ಟು ಸರಿ ಹೇಳಿದ್ದೀನಿ. ಈ ಬ್ರಿಡ್ಜ್ ಆಗೋಕ್ಕಿಂತ ಮುಂಚೆ ನಾವು ಅನುಭವಿಸಿದಂಥ ಕಷ್ಟಗಳನ್ನು ಕೂಡ ಹೇಳ್ಕೊಂಡಿದ್ದೀನಿ ಸಾಕಷ್ಟು ಸರಿ. ಯಾಕಂದ್ರೆ ಒಂದು ಟ್ರೈನ್ ಬರಾಕತ್ತು, ಗೇಟ್ ಹಾಕ್ತು ಅಂತಂದ್ರೆ ತುಂಬಾ ಲೇಟ್ ಆಗ್ತಿತ್ತು ಅವಾಗೆಲ್ಲ ಸ್ಕೂಲಿಗೆ ಹೋಗೋ ಟೈಮು, ಮತ್ತು ಜಾಬಿಗೆ ಹೋಗುವಾಗಂತೂ ಭಾಳ ಒಂಥರ ಚಿತ್ರಹಿಂಸೆ ಅನ್ನಿಸ್ಬಿಡ್ತಿತ್ತು. ನಮ್ಮ ಕಡೆ ಆಟೋ ಫೆಸಿಲಿಟಿ ಇಲ್ಲ, ಮತ್ತೊಂದಿಲ್ಲ, ಏನೂ ಇಲ್ಲ. ನಾವು ಬಸ್ ಮೇಲೆ ಡಿಪೆಂಡ್ ಇರೋರು. ಅವು ಕೂಡ ಬಸ್ಸು ಭಾಳ ಇರ್ತಿದ್ದಿಲ್ಲ. ಬಂದಿದ್ದಂಥ ಬಸ್ಸು ಒಂದು ಗೇಟ್ ಹಾಕಿರೋ ಅತ್ತಾಗರ ನಿಂತಿರ್ತಿತ್ತು, ಇಲ್ಲ ಇತ್ತಾಗರ ನಿಂತಿರ್ತಿತ್ತು. ಈ ಥರ ಆಗೋದು, ಟೈಮರ್ ಆಗಿರೋದು, ಗೇಟರ ಹಾಕಿರೋದು. ಅದ್ರಾಗಂತೂ ಗೂಡ್ಸ್ ಬಂದ್ವು ಅಂದ್ರೆ ಅಯ್ಯೋ ಒಂದು ಇಪ್ಪತ್ತು ನಿಮಿಷದ್ರೂ ಬೇಕ್ರಿ. ಯಾಕಂದ್ರೆ ಒಂದು ಕನಿಷ್ಠ ಅಂದ್ರೆ ಒಂದು ಅರವತ್ತೈದರಿಂದ ಎಪ್ಪತ್ತು ಬೋಗಿ ಇರೋದು ಅದ್ರೊಳಗೆ ಗೂಡ್ಸಲ್ಲೇ. ಹೀಗಾಗಿ ಭಾಳ ಅಂದ್ರೆ ಭಾಳ ತಾಪತ್ರಯ ಆಗ್ತಿತ್ತು. ಈಗಂತೂ ಬ್ರಿಡ್ಜ್ ಆಗೈತಲ್ರಿ, ಖುಷಿ ಆಗ್ತೈತಿ. ಅಷ್ಟು ಬ್ರಿಡ್ಜ್ ಆದರೂ ಕೂಡ ನಮ್ಮದು ಬಸ್ಸಿನ ಸಮಸ್ಯೆ ಏನು ಇರುವಂಗನ ಐತಿ, ಅದು ಅದೇನು <laughs> ಕಡಿಮೆ ಆಗಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಎಲ್ಲ ಈಗೆಲ್ಲ ಜಾಬಿಗೆ ಹೋಗೋರು, ಸ್ಕೂಲಿಗೆ ಹೋಗೋರು ಹೇಳೇ ಹೇಳ್ತಾರೆ, ಇನ್ನೂ ಕೂಡ ಬಸ್ಸಿನ ತಾಪತ್ರಯ ಐತೆ ಐತೆ ಅಂತ ಹೇಳಿ. ಹೀಗಾಗಿ ನೋಡ್ರಿ, ಮತ್ತು ಕಾವೇರಿನೂ ಪಿಕ್ ಮಾಡಿಕೊಂಡು ಕೋರ್ಟಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದ್ವಿ. ಬಟ್ ಅಲ್ಲಿ ನಾನೇನು ಯಾವುದೂ ವಿಡಿಯೋ ಮಾಡಲಿಲ್ಲ. ಬರುವಷ್ಟರಲ್ಲೇ ಅಂತಂದ್ರೆ ಪೂಜೆ ಎಲ್ಲ ಮುಗಿದಾಗಿತ್ತು, ಸತ್ಯನಾರಾಯಣ ಪೂಜೆ ಆಗಿತ್ತು, ರಂಗೋಲಿ ಇದನ್ನು ಎಲ್ಲನೂ ಏನಂತೀರಿ ನೀವು, ಯಾರ್ದು ಫಸ್ಟು ಏನೋ ಅನೌನ್ಸ್ಮೆಂಟನ್ನು ಮಾಡಿಬಿಟ್ಟಿದ್ರಂತೆ. ಸೊ ಆ ನಂತರ ನಾವು ಬಂದು ಈಗೇನು ಮಾಡಾಕತ್ತೀವಿ, ಊಟನೂ ಸ್ಟಾರ್ಟ್ ಆಗಿತ್ತು ನೋಡ್ರಿ. ಅನ್ನಪ್ರಸಾದ ಐತಂತ ಹೇಳಿದ್ನಲ್ಲ, ಸೊ ನಾವು ಬಂದಾದ ನಂತರ ಅನ್ನಪ್ರಸಾದ ಕೂಡ ಸ್ಟಾರ್ಟ್ ಆಗಿತ್ತು. ನಾವು ಕೂಡ ಇಲ್ಲೇ ತೊಗೊಂಡು ಬಂದ್ಲ ಕಾವೇರಿ, ಇಲ್ಲೇ ಮನೆ ಕೂತ್ಕೊಂಡನ ಊಟ ಮಾಡಿದೆ. ಊಟ ಮಾಡಿ ಆದ ನಂತರನ ಇದನ್ನು ವಿಡಿಯೋನ ಶೂಟ್ ಮಾಡಾಕತ್ತೀನಿ. ಹೇಳ್ದ ಹಾಗೆ ಮಂಜುಳಾ ಅವ್ರ ಮನೆಯೊಳಗನ ಅಡುಗೆ ಮಾಡಿದ್ದಿತ್ತು, ಅಲ್ಲೇನೇ ಎಲ್ಲ ಅಡುಗೆ ಮಾಡಿದ್ರು. ಅಲ್ಲಿಂದ ಬಡಿಸ್ಕೊಂಡು ತೊಗೊಂಡು ಹೋಗಿ ಅಲ್ಲೇ ಊಟದ ವ್ಯವಸ್ಥೆ ಹೊರಗಡೆ ರೋಡ್ ಮೇಲೆ ಮಾಡಿದರು. ಮತ್ತು ಹಿಂಗೆ ವಯಸ್ಸಾದವರಿಗೆ ಮತ್ತು ಲೇಡೀಸ್ ಅಲ್ಲೆಲ್ಲ ನಿಂತಿದ್ದ ಅಂಥವ್ರಿಗೆಲ್ಲ ಮಂಜುಳಾ ಅವರಲ್ಲೇ ಅವ್ರ ಮನೆಯೊಳಗನೆ ಊಟಕ್ಕೆ ಕೊಟ್ಟಿದ್ದರು. ಸೊ ಈ ಥರ ನೀವು ಬಂದು ಇಲ್ಲೇ ಉಣ್ಣು ಅಂತ ಹೇಳಿದ್ರೆ ನಮಗೆ, ನಾವು ಇಲ್ಲೇ ಮನೆಗೆ ತೊಗೊಂಡು ಬಂದಿದ್ವಲ್ಲ, ತ ಕಾವೇರಿ ಹೋಗಿ ನೀಡಿಸ್ಕೊಂಡು ಬಂದಿದ್ಲು, ಅದನ್ನು ಇಲ್ಲೇ ಪ್ರಸಾದ ಊಟ ಮಾಡಿಬಿಟ್ವಿ ನಾವು ನೋಡ್ರಿ ಸ್ನೇಹಿತರೆ. ಅಡುಗೆ ಮಾತ್ರ ಸೂಪರಾಗಿತ್ತು, ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಶೀರಾ ಮಾಡಿಸಿದ್ರು, ಮತ್ತು ಏನಪ್ಪ ಸೌತೆಕಾಯಿ, ಬದನೆಕಾಯಿ, ಕುಂಬಳಕಾಯಿ ಎಲ್ಲ ಹಾಕಿ ಪಲ್ಯ ಮಾಡಿದರು. ನಂತರ ಅನ್ನ ಸಾಂಬಾರು ಸಖತ್ ಅಂದ್ರೆ ಸಖತ್ ಟೇಸ್ಟಿ ಆಗಿತ್ತು ಅಂತ ಹೇಳ್ಬೋದು ಅಡುಗೆ. ಎಲ್ಲ ಪ್ರಸಾದ ಊಟ ಮಾಡಿ ಎಲ್ಲನೂ ಆಯಿತು. ನಂತರದಲ್ಲಿ ಸ್ವಲ್ಪ ರೆಸ್ಟ್ ಆಯಿತು. ರೆಸ್ಟ್ ಆದಮೇಲೆ ಮತ್ತೇನೈತಪ್ಪ ಅಂದ್ರೆ ಇವತ್ತು ನೋಡ್ರಿ, ಡಾನ್ಸ್ ನೋಡ್ರಿ, ಎಲ್ಲ ಮಕ್ಕಳು ಡಾನ್ಸ್ ಮಾಡಕತ್ತಾರ. ಇನ್ನೇನಿದ್ರು ಫುಲ್ ಅಂದ್ರೆ ಫುಲ್ ಇವತ್ತು ನೈಟ್ ಫುಲ್ ಎಲ್ಲ ಡಾನ್ಸ್ ಅಂತ ಹೇಳ್ಬೋದು. ನಾಳೆ ಗಣೇಶ್ ಮಹಾರಾಜರು ಹೋಗ್ತಾರೆ ಹೋಗ್ತಾರಂದ್ರೆ ಕೇಳಿದ್ರನ ನನಗಂತೂ ಭಾಳ ಬೇಜಾರಾಗಕತ್ತಿತ್ತು. ಎಷ್ಟು ಚಂದ ಅನ್ಸಿತ್ತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಅನ್ಸಿತ್ತು. ಈಗ ಯಾವ್ದಾರ ದೇವಸ್ಥಾನದ ಆಜು ಬಾಜು ಮನೆಗಳಿರ್ತಾವಲ್ರಿ, ಆ ಥರ ಫೀಲ ನನಗೆ ಆಗ್ಬಿಟ್ಟಿತ್ತು. ಅಂದ್ರೆ ಒಂದು ದೇವಸ್ಥಾನದ ಹತ್ರ ನಾ ಅದೇನು ಅನ್ನೋ ಫೀಲ್, ಅಷ್ಟೊಂದು ಶಾಂತ ಪ್ರಶಾಂತ, ಅಷ್ಟು ಚಂದ ಅನಿಸಿತ್ತು. ಒಂಥರ ಎಲ್ಲನೂ ಒಳ್ಳೇದಾಕೈತಪ್ಪ ಅನ್ನೋಂಥ ಒಂದು ವಾತಾವರಣ ಆ ಥರ ಎಲ್ಲ ಇತ್ತು. ನಾಳೆ ದಿವಸ ಗಣೇಶ ಹೋಗ್ತಾರೆ. ಇವತ್ತೆಲ್ಲ ಮಕ್ಕಳು ಎಷ್ಟು ಚೆನ್ನಾಗಿ, ಇದು ನಮ್ಮದು ಜಾನಪದ ಹಾಡಿಗೆ ನೋಡ್ರಿ, ಚಂದುಳ್ಳ ಕೊಡವ ಅಂಥೇಳಿ, ಒಳ್ಳೆ ಮಾಟ ಹುಬ್ಬಳ್ಳಿ ಕೊಡವ ಅಂಥೇಳಿ ಒಂದು ಸಾಂಗ್ ಐತೆ ನೋಡ್ರಿ. ನನಗೆ ಅದು ಎಕ್ಸಾಕ್ಟ್ ಲಿರಿಕ್ಸ್ ಗೊತ್ತಾಗಕತ್ತಿಲ್ಲ. ತಿಕ್ಕಿಲ್ಲ ತೊಳೆದಿಲ್ಲ ಪಳ ಪಳ ಹೊಳಿತದ, ಆ ಸಾಂಗಿಗೆ ಡ್ಯಾನ್ಸ್ ಮಾಡಿದರು, ಭಾಳ ಚಂದ ಮಾಡಿದರು. ನಾವೆಲ್ಲ ಸಾಂಗ್ ಹಾಕೋಂಗಿಲ್ಲಲ್ರಿ, ಏನು ಮಾಡೋದು, ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡಾಕತ್ತೀನಿ. ಭಾಳ ಬ್ಯೂಟಿಫುಲ್ಲಾಗಿ ಮಾಡಿದ್ರು ಎಲ್ಲ ಮಕ್ಕಳು, ಕೊಡ ತಗೊಂಡು ಚೆನ್ನಾಗಿ ಮಾಡಿದರು. ಆ ನಂತರ ಏನೈತಿ, ನಮ್ಮ ಪುಟಾಣಿ ತನು ಆಗಿರ್ಬೋದು, ಮತ್ತು ಆಕಿ ಫ್ರೆಂಡ್ಸ್ ಅದಾರ ಕೆಲವೊಂದು ಜನ ಇಲ್ಲೇ, ಅವರೆಲ್ಲ ಸೇರಿ ಒಂದು ಸ್ವಲ್ಪ ಮ್ಯೂಸಿಕ್ಕಿಗೆ ಅವರು ಕೂಡ ತಾಳ ಹಾಕಿದರು. ಆ ನಂತರ ಗಂಡು ಮಕ್ಕಳದ ಸಾಮ್ರಾಜ್ಯ ಅಂತ ಹೇಳ್ಬೋದು. ಇಷ್ಟು ಮೋಜು ಮಸ್ತಿ ಒಳಗೆ ಇಷ್ಟು ಹ್ಯಾಪಿಯಾಗಿ ಕುಣದ್ರಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಡಾನ್ಸ್ ಮಾಡಿದ್ರಿ. ಇವತ್ತಂತೂ full old Hindi song, Amitabh Bachchan ಅವ್ರ ಸಾಂಗ್ ಹಾಕ್ಬಿಟ್ಟಿದ್ರು. ಅಬ್ಬಾ, ಈ ಒಂದು ಸಾಂಗಿಗೆ ದೊಡ್ಡವರು ಸಹಿತ, ಯಾರಪ್ಪ ಚಂದ್ರು ಮಾಮ ಆಗಿರ್ಬೋದು, ಅವ್ರ ಏಜ್ನವ್ರು ಇನ್ನೊಂದಿಷ್ಟು ಜನ ಆಗಿರ್ಬೋದು, ಫುಲ್ ಎಂಜಾಯ್ ಮಾಡಿದ್ರೆ. ಅವ್ರನ್ನ ಕರ್ಕೊಂಡು ಹುಡುಗರಂತೂ ಕುಣ್ದಿದ್ದೇ ಕುಣ್ದಿದ್ದೆ. ಅದನ್ನು ನೋಡುವಂಥ ಒಂದು ಸಂಭ್ರಮನ ಬೇರೆ ಇರ್ತೈತಿ. ನನಗೆ ಆ ಥರ ಎಲ್ಲ ನೋಡೋಕೆ ತುಂಬ ಅಂದ್ರೆ ತುಂಬಾ ಇಷ್ಟ ನೋಡ್ರಿ. ಎಲ್ಲ ಮರ್ತು ಬಿಡ್ತೀವಂತ ನಮ್ಮ ಎಲ್ಲ ಜೀವನದ ನೋವು, ಕಷ್ಟ, ಕಾರ್ಪಣ್ಯ ಅಂಥವೆಲ್ಲ ಆ ಮೂಮೆಂಟ್ನಾಗ ಅದು ನೆನಪಾಗಂಗಿಲ್ಲ. ಮನ್ಸಿಗೆ ಒಂದು ಮುದ ಕೊಡ್ತೈತಿ, ಹಿತ ಕೊಡ್ತೈತಿ, ಖುಷಿ ಕೊಡ್ತೈತಿ, ಚಂದ ಅನ್ನಿಸ್ತೈತಿ ನೋಡ್ರಿ. ಈ ಥರ ಎಲ್ಲನೂ ನಡೀತಾನೆ ಇತ್ತು ನೋಡ್ರಿ. ಇವತ್ತು ನಾಲ್ಕನೇ ದಿವಸ ಗಣೇಶ ಬಂದು ಸೊ ಈ ರೀತಿಯಾಗಿ ಎಲ್ಲನೂ ಫಂಕ್ಷನ್ಸ್ ಎಲ್ಲ ಮಾಡ್ತಾ ಇದ್ದಾರೆ ನೋಡ್ರಿ. ಇದಾದ ನಂತರ ಏನಾಯ್ತಲ್ಲ, ನಾಳೆ ದಿವಸ ಸವಾಲು ಇರ್ತೈತಿ. ಸವಾಲು ಮಾಡಿ ಅಂದ್ರೆ ಗಣೇಶನಿಗೆ ಇಟ್ಟಂಥ ಅಥವಾ ಗಣೇಶನಿಗೆ ತೊಡಿಸಿದಂಥ ಎಲ್ಲ ವಸ್ತುಗಳನ್ನು ಸವಾಲಾಗಿ ಮಾಡ್ತಾರೆ. ಎಲ್ಲ ಹೊಸದು ತಂದಿರ್ತಾರಲ್ಲ, ಹೊಸದನ್ನು ಐದು ದಿವಸ ಅವನಿಗೆ ಎಲ್ಲ ಹಾಕಿರ್ತಾರೆ ಅವನ ಮೇಲೆ, ಇಲ್ಲ ಅವನಿಗೆ ನೈವೇದ್ಯ ತೋರಿಸಿರ್ತಾರೆ, ಎಲ್ಲವನ್ನು ಸವಾಲು ಮಾಡ್ತಾರೆ. ಆ ಸವಾಲು ದುಡ್ಡನ್ನು ನೆಕ್ಸ್ಟ್ ಇಯರ್ ಗಣೇಶ ಬರೋದ್ರೊಳಗೆ ಅಂದ್ರೆ ಅವ್ರು ಕೊಡೋದಿರ್ತೈತಿ ತೊಗೊಂಡವ್ರು. ಈ ಥರ ಎಲ್ಲ ಸವಾಲು ಮುಗಿದು ಆದ ನಂತರ ಗಣೇಶ ವಿಸರ್ಜನೆಗೆ ಹೋಗ್ತಾರೆ ರೀ. ಸಾಧ್ಯ ಆದ್ರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಈ ರೀತಿಯಾಗಿ ಒಂದು ಹಬ್ಬ ನಮ್ಮ ಮನೆ ಮುಂದೆ ನಡೀತಂತ ಹೇಳ್ಬೋದು ನೋಡ್ರಿ. ನಿಮಗೆ ಹೆಂಗೆ ಅನ್ಸಕತ್ತವು ಬ್ಲಾಗ್ಸ್ ಖಂಡಿತವಾಗ್ಲೂ ತಿಳಿಸ್ರಿ. ಆದರೆ ಏನು ಮಾಡೋದ್ರಿ, ಇದೆಲ್ಲ ನನ್ನ ಫೋನ್ ಪ್ರಾಬ್ಲಮ್ ಆಗಿದ್ದಕ್ಕೆ ಇದೆಲ್ಲ ನಿಮ್ಗೆ ಭಾಳ ಅಂದ್ರೆ ಭಾಳ ಲೇಟಾಗಿ ನೋಡೋಕೆ ಸಿಗಾಕತ್ತೈತಿ. ಏನು ಅನ್ಕೊಳಕ್ಕೆ ಹೋಗಬೇಡ್ರಿ, ಇನ್ನೂ ಕೂಡ ನನ್ನ ಫೋನ ಸರಿಯಾಗಿಲ್ಲ. ನಾನು ಇನ್ನೂ ಅದನ್ನು ರಿಪೇರಿ ಮಾಡಿಸ್ಕೊಳ್ಬೇಕು. ಯಾಕಂದ್ರೆ ಅದ್ರದ್ದು ಡಿಸ್ಪ್ಲೇನ ಹೋಗೈತೆ ಅಂತ ಹೇಳಿದಾರು. ಮತ್ತು ಸಾದಾ ಡಿಸ್ಪ್ಲೇ ಹಾಕಿದರೆ ಮತ್ತು ಪದೇ ಪದೇ ಹೋಗ್ತಾವಂತ. ಸಾದಾ ಹಾಕಿದ್ರೆ ಒಂದು ಎರಡು ಸಾವಿರ ರೂಪಾಯಿ ಒಳಗೆ ರಿಪೇರಿ ಆಗಿಬಿಡ್ತೈತಿ. ಬಟ್ ಕಂಪ್ನಿದನ ಚಲೋದನ ಕಂಪ್ನಿದನ ನಾನು ಡಿಸ್ಪ್ಲೇ ಹಾಕಿಸ್ಬೇಕಂದ್ರೆ ಐದರಿಂದ ಆರು ಸಾವಿರ ರೂಪಾಯಿ ಬೇಕಂತ ಹೇಳಿದಾರು. ಮೊನ್ನೆ ದಿವಸ ತಮ್ಮನ ಕರ್ಕೊಂಡು ಹೋಗಿ ಎಲ್ಲ ಅದನ್ನು ಫೋನ್ ಚೆಕ್ ಮಾಡಿಸ್ಕೊಂಡು ಬಂದೆ ಸ್ನೇಹಿತರೆ. ನಾನಂತೂ ಅಂದ್ಕೊಂಡಿರಲೇ ಇಲ್ಲ ಡಿಸ್ಪ್ಲೇ ಹೋಗೈತೆ ಅಂಥೇಳಿ. ಬಟ್ ಅವರೆಲ್ಲ ಬಿಚ್ಚಿ ಚೆಕ್ ಮಾಡಿ ನೋಡಿದ್ರೆ ಡಿಸ್ಪ್ಲೇನ ಹೋಗೈತಿ ಮತ್ತು ಇಷ್ಟಿಷ್ಟು ಆಗ್ತೈತಿ ಅಂತ ಹೇಳಿದರು. ನನಗೂ ಹಾಕ್ಸೋದಿದ್ರೆ ಕಂಪ್ನಿದ ಹಾಕಿಸ್ಬೇಕಂತ ಹೇಳಿತ್ತು. ಯಾಕಂದರೆ ಎಲ್ಲ ಕ್ಲಾರಿಟಿ ಎಲ್ಲ ಚೆನ್ನಾಗಿ ಬರ್ಬೇಕಲ್ರಿ ನನಗೂ ವಿಡಿಯೋದ ಮೇನ್ ಇರೋದು. ಮತ್ತು ಪದೇ ಪದೇ ಅದೇ ಪ್ರಾಬ್ಲಮ್ ಆಗಾಕತ್ರಿ ಏನು ಮಾಡಿದ್ರು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಕಂಪ್ನಿದನ ಡಿಸ್ಪ್ಲೇ ಮಾಡಿಸ್ಬೇಕಂತ ಹೇಳಿ ಅಂದ್ಕೊಂಡು ಸರಿ ಬಿಡು ಅಮೌಂಟ್ ಅಡ್ಜಸ್ಟ್ ಆದಮೇಲೆ ತೊಗೊಂಡು ಬಂದು ಮಾಡಿಸ್ಕೊಂಡ್ರಾಯ್ತಂತ ರಿಟರ್ನ್ ತೊಗೊಂಡು ಬಂದೀನಿ. ಬಟ್ ಇನ್ನೂ ಅಮೌಂಟ್ ಏನು ಅಡ್ಜಸ್ಟ್ ಆಗಿಲ್ಲ, ಯಾಕನ್ನೋದು ನಿಮಗೆ ಗೊತ್ತನೇ ಐತಿ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಲೇಟ್ ಆಗುತ್ತೆ ನಂದು ಈಗಿನ ರೆಗ್ಯುಲರ್ ರುಟೀನ್ ವಿಡಿಯೋ ನಿಮಗೆ ಶೇರ್ ಮಾಡ್ಬೇಕಂದ್ರೆ ಸ್ವಲ್ಪ ಡಿಲೇ ಆಗುತ್ತೆ ಅಂತ ಹೇಳ್ಬೋದು. ಮೊಬೈಲ್ ರಿಪೇರಿ ಆಗೋ ಮಟ್ಟ ಏನೂ ಮಾಡೋಕ್ಕೆ ಬರೋಂಗಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಇದ್ದಿದ್ದಂಥ ವಿಡಿಯೋನ ನಾನು ಬೇರೆ ಮೊಬೈಲ್ಗೆಲ್ಲ ತೊಗೊಂಡು ಏನೇನೋ ಜುಗಾಡ್ ಮಾಡಿ ಸರ್ಕಸ್ ಮಾಡಿ ನಿಮ್ಗೆ ವಿಡಿಯೋನ ಶೇರ್ ಮಾಡಕತ್ತೀನಿ ಅಂತ ಹೇಳ್ಬೋದು. ತುಂಬ ಅಂದ್ರೆ ತುಂಬ ತೊಂದರೆ ಆಗೈತಿ, ಏನು ಅದು ಹೇಳಕ್ಕನ ಆಗಂಗಿಲ್ಲ. ಮತ್ತು ಹೇಳಿದ್ರು ಏನು ಇವ್ರದ್ದು ಬರೀ ಇದು ಆತು ಅನ್ನೋದನ್ನು ಆಗ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಅದ್ರ ಬಗ್ಗೆ ಜಾಸ್ತಿ ಏನು ಮಾತಾಡೋದು ಬೇಡ. ನಾನು ಏನು ವಿಡಿಯೋ ಹಾಕ್ತೀನಿ ಅದಕ್ಕೆ ನಿಮ್ಮದು ಸಪೋರ್ಟ್ ಇದ್ರೆ ಸಾಕು. ನೀವು ಅದನ್ನು ವಿಡಿಯೋನ ನೋಡಿರಿ, ಲೈಕ್ ಮಾಡಿರಿ, ಆದಷ್ಟು ಜನರಿಗೆ ಶೇರ್ ಮಾಡಿರಿ.
ಮತ್ತು ಎಲ್ಲ ಸ್ನೇಹಿತರು ತಪ್ಪದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಕೆಳಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿದ್ರಿ ಅಂದ್ರೆ ಅದ್ರ ಬಾಜುನ ಒಂದು ಗಂಟೆ ಚಿತ್ರ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿ ಆದ ನಂತರ ಆಪ್ಷನ್ ಬರ್ತೈತಿ, ಅಲ್ಲಿ ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ರಿ ಅಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಅಥವಾ ಯಾವಾಗೋ ವಿಡಿಯೋ ಹಾಕಿದ್ರು ಅದರ ನೋಟಿಫಿಕೇಷನ್ ನಿಮ್ಗೆ ತಕ್ಷಣ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಇದೇ ತ ರೀತಿ ನಿಮ್ದೆಲ್ಲರದು ಸಪೋರ್ಟ್ ಇರಲಿ. ಹಾಗೆ ನನ್ನ ಒಂದು ಬಿಸ್ನೆಸ್ಸಿಗೂ ಸಪೋರ್ಟ್ ಮಾಡಿರಿ. ಯಾರಿಗೆಲ್ಲ ಏನಾದರೂ ಸ್ನ್ಯಾಕ್ಸ್ ಬೇಕಿದ್ರೆ, ಹೆಲ್ದಿ ಆದ ಲಡ್ಡು ಬೇಕಿದ್ರೆ, ಚಟ್ನಿ ಪುಡಿಗಳು ಬೇಕಾಗಿದ್ದರೆ ಖಂಡಿತವಾಗ್ಲೂ ನನಗೆ ನೀವು ಕಾಲ್ ಮಾಡಿ ಆ ಮುಖಾಂತರ ಆರ್ಡ್ರ್ ಮಾಡಿ ಸಪೋರ್ಟ್ ಕೂಡ ಮಾಡಿರಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಸಿಗೋಣ.